ಎಸ್.ಎಸ್.ಗ್ರೂಪ್ಸ್ ನ ಮಾಲೀಕರಾದ ವಿ.ಶಿವಶಂಕರ್ ರವರು ಸರ್ಜಾಪುರದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಟದ ಮೈದಾನದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹೋರಾಟಗಾರರಾದ ರಾವಣ, ವೆಂಕಟೇಶ್ ಮೂರ್ತಿ ಸೇರಿದಂತೆ ಅನೇಕರು ಎಸ್.ಎಸ್.ಗ್ರೂಪ್ಸ್ ನ ಮಾಲೀಕರಾದ ವಿ.ಶಿವಶಂಕರ್ ಅವರಿಗೆ ಸನ್ಮಾನಿಸಿ ಮತ್ತು ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಮೊದಲ ಬೆಳಕು ಬುದ್ಧ. ಈ ಯುಗದ ಮೊದಲ ಧ್ವನಿಯು ಬುದ್ಧ. ಈ ನೆಲದ ಮೊದಲ ಪ್ರೀತಿ ಬುದ್ಧ. ಈ ಜಗದ ಮೊದಲ ಬೆಳಕು ಬುದ್ಧ.
ಮಂಡಳಿ ಶಿವಶಂಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ ಪುತ್ಥಳಿ ಮುಂದ್ಗಡೆ ಅವರ ಪಾದದ ಕಡೆ ಅಡಿಯಲ್ಲಿ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಭಗವಾನ್ ಬುದ್ಧರ ಆಶೀರ್ವಾದ, ಸಾಮ್ರಾಟ್ ಅಶೋಕ್ ಅವರ ಆಶೀರ್ವಾದ ಸದಾ ಇರಲಿ. ಅವರ ಕುಟುಂಬ ಯಾವತ್ತೂ ನಗನಗ್ತಾ ಖುಷಿ ಖುಷಿಯಿಂದ ಆ ಸಕಲ ಸಂಪತ್ತುಗಳು ಅವ್ರಿಗೆ ದೊರಕಲಿ ಅಂತೇಳಿ ಆಸೆ.
ನನ್ನ ಸಹೋದರ, ಇವತ್ತು ನಾವು ಏನು ಬುದ್ಧನ ಜಯಂತಿಯನ್ನು ಮಾಡ್ತಾ ಇದ್ದ ಸಂದರ್ಭದಲ್ಲಿ ಎಲ್ಲ ಇಲ್ಲಿನ ಕಾರ್ಯಕರ್ತರುಗಳಿಗೆ, ಬುದ್ಧನ ಅನುಯಾಯಿಗಳಿಗೆ ಇವತ್ತು ನಮ್ಮ ಶಿವಶಂಕರ್ ಅವರು ಊಟ ಕೊಡಿಸಿದ್ದಾರೆ. ಮತ್ತು ಜೊತೆಯಲ್ಲಿ ಹುಟ್ಟುಹಬ್ಬವನ್ನು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅಂತ ಸರ್ಜಾಪುರದಲ್ಲಿ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ಭಗವಾನ್ ಬುದ್ಧರು, ಬಾಬಾ ಸಾಹೇಬ್ ಅಂಬೇಡ್ಕರ್, ಪೆರಿಯಾರ್ ಇವರ ಆಶೀರ್ವಾದ ಸದಾ ಇವ್ರ ಮೇಲೆ ಇರಲಿ ಅಂತ ಹೇಳಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಮುಂದಿನ ಕಾರ್ಯಕ್ರಮಗಳಲ್ಲಿ ನಮ್ಗೆ ಸಹಾಯ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ದಲಿತ ಸಮುದಾಯದ ಜೊತೆ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ಕೊಡ್ತೀನಿ. ಜೈ ಭೀಮ್.
ಬಂದಿರತಕ್ಕಂಥ ಎಲ್ಲ ಒಂದು ಭೀಮ ಬಂಧುಗಳಿಗೆ ನನ್ನ ನಮನಗಳು. ಇಂದು ಈ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಈ ಅದ್ಧೂರಿಯಾಗಿ ಮೂಡಿ ಬರೋದಕ್ಕೆ ಎಲ್ಲ ಕಾರ್ಯಕ್ರಮದ ಎಲ್ಲ ಧನ್ಯರು, ಗಣ್ಯರು, ಗಣ್ಯಾತಿ ಗಣ್ಯರು ಬಂದಿರ್ತಾರೆ. ಅವರ ಒಂದು ಸಲಹೆ ಮತ್ತು ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾನು ಯಾವಾಗಲೂ ನನ್ನ ಕೈಲಾದ ಸಹಾಯ ಮಾಡಿಕೊಂಡು ನಮ್ಮ ಭೀಮ ಬಂಧುಗಳಿಗೆ ಸಹಾಯವಾಗಿರ್ತೀನಿ. ಜೈ ಭೀಮ್.